ಮದುಮನಿಗೆ ಮದುಮಗನಿಗೆ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನೇ ಮಾಡಿದ್ದೇನೆ. ತಿರುಗಿ ನೋಡಿ
ಈ ಸುಖ ಮುಖಕ್ಕ ಗೊತ್ತಾಗ್ಲಿಕ್ಕಿಲ್ಲ. ತಪ್ಪು ಮಾಡಿದಿರಮ್ಮ, ತಪ್ಪು ಮಾಡಿಬಿಟ್ಟಿದ್ದೀರಿ.
ಏನ್ ತಪ್ಪು?
ಒಬ್ಬಳೇ ಒಬ್ಬಳು ಮಗಳು, ಇಳೆಮರಿಯಾಗಿ ಸಾಕುತ್ತಾ ಬಂದವರು.
ಹೌದು, ನಿಜ.
ಅಂತಹ ನಿಮ್ಮ ಮಗಳನ್ನು ಈ ಬಾಯಿ ಮರದಲ್ಲಿ ಕೊಟ್ಟು ಮದುವೆ ಮಾಡ್ತಾರೆ. ಎಂತದಮ್ಮ, ಬೇರೆ ಗಂಟೆ ಸಿಕ್ಕಿಲ್ಲ ನಿಮಗೆ?
ಯಾರು ಹೇಳಿದ್ದು ಬಾಯಿ ಬರುದಿಲ್ಲ ಅಂತ?
ಬಾಬಾ
ಸ್ವಲ್ಪ ಇಲ್ಲೇ ಬನ್ನಿ.
ಏ
ಈ ಮಂಗನಾಡಿ ಆಟ ಆಡಿಸುವವರೆಲ್ಲ ಇಲ್ಲಿಗೆ ಯಾಕೆ ಕರ್ಕೊಂಡು?
ಹಾಗೆ ಹೇಳ್ಬೇಡಿ, ನಮ್ಮ ಕುಲಪುರೋಹಿತರಿವರು.
ಮತ್ತೆ ಇವರು ಕುಲಪುರೋಹಿತರ,
ಕುಲ ಪುರೋಹಿತರ ಕುಲ ಪುರೋಹಿತರು
ಕುಲಪುರೋಹಿತರಿಗೆ
ಶುಭವಾಗಲಿ. ಬಾಯಿ ಬರ್ತದ?
ಮತ್ತೆ
ನಾನು ನೀವು ಹೀಗೆ ಹೀಗೆ ಮಾಡುವಾಗ
ನೀವೊಂದು ಬೇರಿನ ಪಂಕ್ತಿಯಲ್ಲಿರುವವರು, ನೀವಾಗಿ ಮಾತಾಡಿ ಸರಿ.
ಒಳ್ಳೆ ವಿನೋದವರು, ಬಹಳ ಸಂತೋಷ ಆಯಿತು. ಪಾತಾಳ ಮಧುವನ ವಿದ್ಯುನ್ಮಾಲಿ ಗೊತ್ತುಂಟು, ಕೇಳಿದ್ದೆ ನಾನು ನಿಮ್ಮ ಕೆಲವು ಭಾವಚಿತ್ರ ನೋಡಿದ್ದೆ ನಾನು, ಒಳ್ಳೆದುಂಟು.
ಹೇಳಿದಿರಾ? ಇದು ಸಿಕ್ಕಿದ
ಸಿಕ್ಕದೆ ಆಯ್ತು ಆಯ್ತು ಆಯ್ತು. ವಿದ್ಯಮ್ಮ, ಸ್ವಲ್ಪ ಮುಂದೆ ಬನ್ನಿ. ಇವ ಮದುಮಗ ಅಂದ್ರೆ ಕಲ್ಲು ಗುಂಡಿನಾಗಿದ್ದಾನೆ, ಹೇಳಿ ಮಾಡಿದ್ದಾಗಿದ್ದಾನೆ.
ದೃಢಕಾಯ
ಹೌದಪ್ಪ, ಅದು ಹೌದು. ಆದ್ರೆ ಎಲ್ಲ ಮದುಮಗ ಮದುಮಗಳನ್ನ ನೋಡಬೇಕು ಅಂತ ಏನಾದ್ರು ಕೇಳಿದ್ದಾನ?
ನನ್ನಲ್ಲಿ ಕೇಳಲಿಲ್ಲ.
ನಮ್ಮ ಕಾಲದಲ್ಲೆಲ್ಲ ಇರ್ಲಿಲ್ಲ, ಅಪ್ಪ ಅಮ್ಮ ತೋರಿಸಿದಾಗ ಮುಗಿಯಿತು ಲೆಕ್ಕ. ಈಗ ಹಾಗಾಗುದಿಲ್ಲ.
ಆಹಾ,
ಮದುವೆಗೆ ಮೊದಲು ಮದುಮಗಳನ್ನು ಮದುಮಗ ನೋಡುದು, ಮದುಮಗನು ಮದುಮಗಳು ಪರಸ್ಪರ ಕ್ರಮ ಉಂಟು. ಮುಖ ನೋಡುವುದು ಆಸೆ ಇದ್ದಾಗೆ ಕಾಣುತ್ತೆ. ನಾನೇ ಕೇಳಿಬಿಡ್ತೇನೆ.
ತೋರಿಸ್ಬೇಕಲ್ಲ.
ಆ ವಿದ್ಯುನ್ಮಾಲಿ ಮಹಾರಾಜರೇ, ನೀವು ಸಂಕೋಚ ಮಾಡಬೇಕಾದ ಅಗತ್ಯವೇ ಇಲ್ಲ.
ಪುರೋಹಿತರ, ನಮಗೆ ಆ ಸಂಗತಿಯೇ ಇಲ್ಲ.
ಹೌದಲ್ಲ? ನೋಡಬೇಕು ಅಂತ ಆದ್ರೆ ನಾವು ತೋರಿಸಲು ಸಿದ್ಧರಿದ್ದೇವೆ. ನೀವು ಸಭೆ ನೋಡುವುದಂತಲ್ಲ,
ನೀವು ತೋರಿಸ್ತೀರಿ ಅಂತ ಹೇಳಿದಿರಲ್ಲ.
ಅದಲ್ಲ, ಮದುಮಗಳನ್ನು ನೋಡಬೇಕು ಅಂತ ಏನಾದ್ರು
ಹಾಗೆ
ಹೇಳಿದ್ದು ನಾನು. ಬೇಕು ಅಂತಾದ್ರೆ ಮಾತ್ರ ಓ
ಸತ್ಯ ಹೇಳಬೇಕಾ, ನಾನು ಬರುವಾಗಲೇ ಆಲೋಚನೆ ಮಾಡಿದವ, ಹೆಣ್ಣು ಹೇಗಿದ್ದಾಳೆ, ಹೆಣ್ಣು ಹೇಗಿದ್ದಾಳೆ.
ಏನು? ಹಾ ಹಾ
ಇಲ್ಲಿ ಬಂದ ಮೇಲೆ ಅಮ್ಮನನ್ನು ನೋಡಿದೆ.
ಹಾ
ಅಮ್ಮ ರೂಪವತಿ ಆಗಿರುವಾಗ ಮಗಳು ಕೂಡ ಅತಿ ಚಂದ ರೂಪವತಿಯಾಗಿರ್ತಾಳೆ ಎಂಬುವಂತಹ ಅನುಮಾನ ನನಗಿಲ್ಲ.
ಹಾ ಹಾ ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಮಾತುಂಟಲ್ಲ.
ಆದರೂ ಕೂಡ ಕೆಲವು ಕಡೆಯಲ್ಲಿ ನಮಗೊಂದು ಅಪವಾದ ಆಗುವುದುಂಟು, ತಪ್ಪುವುದುಂಟು.
ಹಾ ಅದಲ್ಲ. ಹಾ ಹಾ
ಹೇಗೆ ಅಮ್ಮ ಚಂದ ಮಗಳು ಚಂದ ಇರುವುದಿಲ್ಲ.
ಹೇಳಲಿಕ್ಕೆ ಆಗುದಿಲ್ಲ. ಅದರ ಬೇಗ ಅನುಮಾನ ಬೇಡ, ವ್ಯವಸ್ಥೆ ಮಾಡುವ. ಆ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಬೇಗ ಎದ್ದು ಬಂದು ಮದುಮಗಳ ಶೃಂಗಾರ ಮಾಡಿ ಮಂಟಪಕ್ಕೆ. ನಿಮ್ಮ ಶೃಂಗಾರ ಆಗುವಾಗಲೇ ಈ ತರ ಆಗ್ತದೆ.
ನಿಮ್ಮ ಹೆಂಡತಿ ಅಲ್ಲಿ
ನನ್ನ ಹೆಂಡತಿ ಹೊರಟಿದ್ದಾಳೆ, ಮದುವೆ ಮುಗಿದ ಮೇಲೆ ತಲುಪುವುದು.
ಹಾಗೆ ನಾನೇ ಕರ್ಕೊಂಡು.
ನೀವು ಬರ್ರಿ, ಬರ್ರಿ. ಈಗ ವ್ಯವಸ್ಥೆ ಮಾಡ್ತೇವೆ ಆಯ್ತಾ? ತಾಳಿದವ ಬಾಳಿಯಲು ಶುಭ ಶುಭ ಶೀಘ್ರ ಮದುವೆ ಆಗೇ ಆಗುತ್ತದೆ.
ಹಾ ರಾಯರೇ, ಮದುಮಗಳು ಮಂಟಪಕ್ಕೆ ಆಗಮಿಸಿದ್ದಾಳೆ.
ಹ.
ಮುಖ ನೋಡಿ ಒಮ್ಮೆ ಸರಿಯಾಗಿ ಹೇಳಿ ಅಂತ ಬಿಡ. ಅಲ್ಲಿ ಅಲ್ಲ ಮಾರ್ರೆ, ಹಿಂದ್ಗಡೆ ಹಿಂದ್ಗಡೆ.
ಮತ್ತೆ ಹಿಂದೆ ಇದ್ದಾಳ?
ಹಾ, ಹೇಗೆ ಆದೀತಾ?
ಅಯ್ಯೋ ದೇವ, ಈ ಮುಖ ನೋಡಿ ಏನು ಸುಖ ಉಂಟು. ಪುರೋಹಿತರು,
ಬಾಯಿಯೊಳಗೆ ಬಾಯಿಯೊಳಗೆ ಇಷ್ಟು ನೊಣ ಹೋಯ್ತು.
ಪುರೋಹಿತರು,
ಎಂತದು?
ನಾನು ಚಂದ ಚಂದ ಅಂತ ಕೇಳಿದ್ದೇನೆ.
ಹಾ,
ಪ್ರಪಂಚದಲ್ಲಿ ಹೋಲಿಸುವುದುಂಟು ಯಾರಿಗೆ? ಆ ರತಿಯನ್ನು, ಅವಳನ್ನು ದರ ದರನೆ ಎಳೆದು ಇವಳ ಕಾಲಿಗೆ ಕಟ್ಟಬೇಕು.
ರತಿ. ಹಾ, ಅಂದು. ಹಾ
ಕೆತ್ತುವಲ್ಲಿ ಕೆತ್ತಿ, ಮೆತ್ತುವಲ್ಲಿ ಮೆತ್ತಿ, ಒತ್ತುವಲ್ಲಿ ಒತ್ತಿ ಬ್ರಹ್ಮ ಒಳ್ಳೆ ಒಂದು ಸೃಷ್ಟಿ ಮಾಡಿದ್ದಾನೆ.
ಹಾ ಹಾ, ಅದಕ್ಕೆ ಹೇಳು ಯೋಗ.
ನನಗಾದೀತು.
ಇಷ್ಟು ವರ್ಷ ಕಾದದಕ್ಕೆ ಸಾರ್ಥಕ ಆಯ್ತಲ್ಲ ನಿಮಗಾದೀತು.
ಮತ್ತೆ
ಅಲ್ಲಿ ಒಂದು ಮಾತು ಕೇಳ್ಬೇಕಲ್ಲ.
ಹಾ ಕೇಳಿ ನೋಡಿ, ಆಗದಿರ್ಲಿಕ್ಕಿಲ್ಲ.
ಮಗಳೇ, ಮದುಮಗ ಸಿದ್ಧನಿದ್ದಾನೆ, ಗುಂಡು ಕಲ್ಲಿನಾಗಿ ಇದ್ದಾನೆ, ಹೌದಲ್ಲ? ಹೇಗೆ ಆದೀತಾ?
ಅಮ್ಮನಿಗೆ ಆದ್ರೆ ನನಗಾದ್ರೆ.
ಆ
ಏನಾಯ್ತು ಪುರೋಹಿತ್ರೆ?
ಮಾತು ಕೇಳಿ ಅಯ್ಯ, ಅದು ಮಾತ ದುರು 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 ಉದುರಿದ್ದು ಮುತ್ತು.
ಮತ್ತೆ ಎಂತದು ಗೊತ್ತಾ?
ಅದರ ಎಂತ ಅರ್ಥ ಉಂಟು ಗೊತ್ತುಂಟ? ಅಮ್ಮನಿಗಾದ್ರೆ ನನಗಾದೀತು ಹೇಗಂದ್ರೆ ಏನು?
ಏನು ಅರ್ಥ ಆಗ್ಲಿಲ್ಲ ನನಗೆ.
ಆ ಅಪ್ಪ ಅಮ್ಮ ತೋರಿಸಿದ ಮಕ್ಕಳ ಗಂಡು ಮಕ್ಕಳು ಕುಂಟನಾಗಲಿ, ಕುರುಡನಾಗಲಿ, ಮೂಗನಾಗಲಿ, ಹೆಳವನಾಗಲಿ, ಎಂಥವನೇ ಆಗಲಿ ಮದುವೆ ಆಗೋದಕ್ಕೆ ನಾನು ಸಿದ್ಧಳು ಬದ್ಧಳು ಅಂತ.
ಪುರೋಹಿತ್ರ, ಸಂಸ್ಕಾರ ಅಂತ ಹೇಳಿದ್ರೆ ಹೀಗಿರ್ಬೇಕು.
ಅದು ಸಂಸ್ಕಾರ ಹೌದಲ್ಲ?
ಅಪ್ಪಮ್ಮ ತೋರಿಸಿದ ಮಕ್ಕಳನ್ನು ಮಗಳು, ಅಪ್ಪಮ್ಮ ತೋರಿಸಿದ ಗಂಡನನ್ನೇ ಮದುವೆ ಆಗ್ಬೇಕು.
ಹಾ, ಹೌದಲ್ಲ?
ಇದು ಸಂಸ್ಕಾರ.
ಹಾ ಹಾ, ಆಯ್ತಲ್ಲ?
ಆದರೂ ಕೂಡ
ಹಾಗೆ ತಡ ಮಾಡೋದಕ್ಕೆ ಶುಭಸ್ಯ ಶೀಘ್ರ. ಈಗ ಮದುವೆ ಆಗುತ್ತದೆ. ಸ್ವಲ್ಪ ಮಾತು ಕಮ್ಮಿ ಮಾಡ್ತೀರಾ? ಎಷ್ಟು ಮಾತಾಡ್ತೀರಿ ನೀವು?
ನಾನು ಮಾತಾಡಿದ್ರೆ ನೀವು ಮಾತಾಡಿ,
ನಾವೆಷ್ಟು ಮಾತಾಡಬಹುದು? ಯಾಕೆ ಮುಹೂರ್ತ ಇರುವುದು ನಮ್ಮ ಕೈಯಲ್ಲಿ ಅಲ್ವಾ? ಹಾಗಾದ್ರೆ ಆ ಪಟ ಬರ್ಲಿ, ಪಟ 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 ಪಟ
ಪಟ ಪಟ ಆಡೋ ಗಾಲಿ ಪಟ.
ಏ ಅಂತರ್ಪಟ ಪುಣ್ಯಾತ್ಮ.
ಅದೇಗೆ?
ಹಾ, ಅಂತರ್ಪಟ ಬರ್ಲಿ. ಆಮೇಲೆ ಆಹಾರ ಬರ್ಲಿ, ಆಹಾರ.
ಎಲ್ಲಿ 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 ವ್ಯವಸ್ಥೆ ಮಾಡಿದ್ದೀರಿ?
ಎಂತದ್ದು? ಯಾವುದಕ್ಕೆ? ಅಯ್ಯೋ, ತಿನ್ನುವುದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆಹಾರ ಅಲ್ಲ, ಆಹಾರ, ಈಹಾರ, ಹೂಹಾರ. ಆ ಹೂವಿನ ಮಾಲೆ. ನಿನಗೆ ಯಾಕದು? ನಿನಗೆ ಕೊನೆಗೆ ಕೊಡುವ, ಆಯ್ತಾ? ರಾಯರೇ, ಇದನ್ನು ಇಟ್ಕೊಳ್ಳಿ. ಅದು ಯಾಕೆ ಗೊತ್ತಾ?
ಗೊತ್ತಾಗ್ಲಿಲ್ಲ.
ಅದು ತುಂಡು ಮಾಡಿ ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು. ಏ ಮದುಮಗ ಹೂವಿನ ಮಾಲೆ ಕೈ ಹಿಡಿದು ಕೇಳು, ಇದು ಯಾಕೆ ಅಂತ. ಮದುವೆಗೆ ಹೋಗಲೇ ಇಲ್ವಾ?
ನಾವು ಅಂತ ಕಾರ್ಯಕ್ರಮ ನೋಡುವುದಕ್ಕೆ ಆಗುದಿಲ್ಲ, ಅದಕ್ಕೆ ಹೋಗ್ಲಿಲ್ಲ.
ಹೋಗ್ಬೇಕು ಮಾರ್ರೆ, ಇಂಥ ಶುಭ ಕಾರ್ಯ ನೋಡ್ಬೇಕು, ಅದಕ್ಕೆ ಹೋಗ್ಬೇಕು, ಒಳ್ಳೇದಾಗ್ತದೆ.
ಇನ್ನು ಮದುವೆ ಆಗ್ತಾರೆ, ಇನ್ನು ಹೇಗೆ?
ಹೌದಲ್ಲ? ಅದು ಕುತ್ತಿಗೆಗೆ ಹಾಕ್ಲಿಕ್ಕೆ ಇರುದು, ಆಯ್ತಾ? ನಿಮ್ಮ ಕುತ್ತಿಗೆಗಲ್ಲ, ಮದುಮಗಳ ಕುತ್ತಿಗೆಗೆ, ಆಯ್ತಾ? ಇಲ್ಲಿ ಹೇಳ್ತೇನೆ. ನಿತ್ಯಮ್ಮ, ಓ ನೋಡಿ, ಮಗಳ ಕೈ ಕೊಡಿ. ಹಾ ಹಾಗೆ ತಗೆ ತಗೆ. ಹಾ, ಆಯ್ತಲ್ಲ? ಈಗ ನಾನು ಮಂತ್ರ ಹೇಳ್ತೇನೆ. ಮಂತ್ರ ಹೇಳಿದ ಆದ ಕೂಡಲೇ ಮಾಲೆ ಹಾಕುದು, ಆಯ್ತಾ? ಆ ಪಟ ತೆಗಿ, ಪಟ ಪಟ ತೆಗಿ, ಅಂತರ್ಪಟ ತೆಗಿ. ತದೇವ ಸುದೇವ ತಾರಾಬಲಂ ಚಂದ್ರಬಲಂ.
ನಾವು ಅಂತರ್ಪಾಣದಾಗ ಸ್ವಲ್ಪ ಬಗ್ಗಿ ಮಾರ್ರೆ, ನೀವೆಂತ ಹೀಗೆ
ನಾವು ತಲೆ ಬಗ್ಗಿಸುವ ಜಾತಿಯವರು.
ಮತ್ತೆ ಗೊತ್ತಾಗಲ್ಲ ಮದುವೆಯಾಗಿ ಎರಡು ಮಕ್ಕಳಾದ ಮೇಲೆ. ಹಾಗೆ ಅದು ಹಾಗೆ. ಮಾಂಗಲ್ಯ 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 ಇಲ್ಲ ಅವರಿಗೆ ಬಿಡ್ಲಿಕ್ಕಿಲ್ಲ. ಮಾಂಗಲ್ಯ ಮೂರು ಮೂರು ಗಂಟೆ ಆಗ್ಬೇಕು. ಎಲ್ಲಿಗೆ ಮಾರ ನೀವು?
ನಿಮ್ಮದು ಇನ್ನೂ ಆಗಲಿಲ್ಲ.
ಮದುವೆ ಪೂರ್ತಿ ಆಗಲಿಲ್ಲ. ಈಗ ಮದುವೆ ಆದಷ್ಟು ವೇ ಆಗ್ಬೇಕಷ್ಟೇ.
ಹೌದಾ?
ಕೊನೆಯ ಹಂತಕ್ಕೆ
ಹಾಗಾದ್ರೆ ನಿಮ್ಮ ವೇ ಬರಲಿ.
ಒಂದು ಸಾಕು ಮಾರ್ರೆ. ನಮ್ಮ ಮಹತ್ತಾದ ವಿದ್ವಾಂಸರಿದ್ದಾರೆ, ಅವರ ಬಾಯಿಂದ ಶೋಭಾನೆ ಹಾಡುವ.
ಕಾಮಿನಿ ಸೋಮಸುಂದರಗೆ ಕಾಮಿತ ವರದಗೆ ಕರುಣಾಕರಗೆ ಭಾಮೆಯರು ಬಿರುದು ಪ್ರೇಮದಿ ಪಾಡಲು ಬೆಳಗಿದರಾರತಿಯ ಶೋಭಾನೆ.
ಶೋಭಾನೆ. ಯಾಕಂದ್ರೆ ನೋಡಿ, ಆರತಿ ತಾನಾಗಿ ನಂದಿ ಹೋದ್ರೆ ಅಪಶಕುನ ಅಂತ ಅರ್ಥ. ನಾನು ನಂದಿಸಿದ್ದು ಯಾಕೆ ನೋಡಿ ಹೇಳಿದ್ರೆ ಬೇಸರ ಆಯಿತು.
ಯಾಕೆ? ಏನು
ಒಂದು ಎಣ್ಣೆ ಹಾಕುವ ಕ್ರಮ ಹೀಗ ಉಂಟು ದೊಡ್ಡ ಹಾಕಬೇಕು ಹೇಗಪ್ಪ?
ಏನು ಮಾಡೋಣ ಸ್ವಾಮಿ, ನಮ್ಮ ವನಿತಗಳಿಗೆ ಗೊತ್ತಿಲ್ಲ ಎಷ್ಟು ಹಾಕ್ಬೇಕಂತ ಪಾಪ.
ವನಿತಗಳಿಗೆ ಬಡಿಬೇಕು ಅವರಿಗೆ. ಎಣ್ಣೆ ಹಾಕುದು ಹೇಗೆ ಅಂತ ಗೊತ್ತು? ನಿಮಗೆ ಗೊತ್ತುಂಟಾ ಹೇಗೆ?
ಗೊತ್ತುಂಟು, ಎಣ್ಣೆ ಇಷ್ಟಿಷ್ಟೇ ಹಾಕು.
ಆ ಅದಕ್ಕೊಂದು ಗಾತ್ರ ಉಂಟು. ಇದ್ರೆ ನಾನು ಹೋಗುವ ಕೊಡಿ ಆಯ್ತಾ? ಆಮೇಲೆ ಆಯ್ತಾ? ಎನ್ನ ರಸ, ಹೊನ್ನ ರಸ, ಪಟ್ಟದ ರಸ, ಪ್ರಾಣದ ರಸ ನಿಮ್ಮ ಮುದ್ದಾದ ಮುಖಕ್ಕೆ ಅರಸಿನ ಹಚ್ಚುವೆನು ಹಚ್ಚಿ.
ಎನ್ನರಸ, ಪುನ್ನರಸ, ಪಟ್ಟದ ರಸ, ಪ್ರಾಣದ ರಸ, ನಿಮ್ಮ ಮುದ್ದಾದ ಮುಖಕ್ಕೆ ಅರಸಿನ ಹಚ್ಚುವೆ.
ಹಾಗೆ ಟೀಚರ್ ಆಗುತ್ತೆ. ಹಾ, ನೀವು ಎಲ್ಲ ನೀವೇ ಸ್ವಲ್ಪ ಆಯ್ತಾ? ಹಾ, ಎನ್ನರಸಿ, ಹೊನ್ನರಸಿ, ಪಟ್ಟದ ರಸಿ, ಪ್ರಾಣದ ರಸಿ, ನಿನ್ನ ಕೋಮಲವಾದ ಮುಖಕ್ಕೆ ಅರಸಿನ ಹಚ್ಚುವೆನು ಹಚ್ಚಿ.
ಎನ್ನರಸಿ, ಹೊನ್ನರಸಿ, ಪಟ್ಟದರಸಿ, ಪ್ರಾಣದರಸಿ, ನಿನ್ನ ಕೋಮಲವಾದ ಮುಖಕ್ಕೆ ಅರಸಿನ ಹಚ್ಚುವೆನು.
ಹಾಗೆ ಚಪ್ಪಲ ಎಳಿಸಿಕೊಳ್ಳೋದು ಕ್ರಮ ಉಂಟು, ಚಪ್ಪಲ ಎಳಿಸುವ ಕ್ರಮ ಉಂಟು.
ಪಾಪಗಳೇ
ಎಂತದ್ದು ಚಪ್ಪಲ ಇಳಿಸುವುದು ನಿಮಗೆ ಒಪ್ಪಿಕೊಂಡಲ್ಲ? ವಧೂವರರ ಚಪ್ಪಲ ಇಳಿಸಿಕೊಳ್ಳುವ ಕ್ರಮ ಒಂದು ಉಂಟು. ಅಯ್ಯೋ, ನನ್ನ ಈ ಕಣ್ಣಿನಿಂದ ಯಾವುದೆಲ್ಲ ನಾನು ಕಾಣಬೇಕಪ್ಪ. ಓ
ಪುರೋಹಿತ್ರೆ, ಪುರೋಹಿತ್ರೆ, ಮಾಲೆಯನ್ನು ಯಾಕೆ?
ಅಂಟಿಗೂತ ತೆಗೆಯುವ ತಮ್ಮ ಇದು. ನಮ್ಮ ಕಾಲದಲ್ಲಿ ಹೀಗೆ ಇರಲಿಲ್ಲ. ನಿಜ ಹೇಳ್ಬೇಕು ಅಂತಾದ್ರೆ ನಾನು ಮದುವೆಯಾಗಿ ಒಂದು ತಿಂಗಳು.
ಅವರಿಗೆ ಹೆಂಡತಿಯ ಮುಖವನ್ನೇ ನೋಡಲಿಲ್ಲ.
ಪುರೋಹಿತ್ರೆ, ಪುರೋಹಿತ್ರೆ,
ಇದ್ರ ನೀವು
ಓ, ಅದು ವಿಷಯ ಬೇರೆ.
ನೋಡುವ ಹಾಗೆ ಇರಲಿಲ್ಲ ಮಾರ್ರೆ.
ಒಳಗಡೆ
ಬಾ ಬಾ, ಮುಂದೆ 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 ಮುಂದೆ.
ನಾ ಅದಿಲ್ಲಿ ನಾಳೆ ಪ್ರಚಾರ ಆಗ್ತದೆ,
ಯಾಕೆ
ಏನು
ಮಾಲಿನಿ ಜಾರಿನಿ ಊರಿನಿ ಅಂತ ಹಾಗಾಗಬಾರದು.
ಬೇಡ.
ಹಾ, ನಾನು ಹೇಳ್ತೇನಮ್ಮ, ಇಂತಹ ಶುಭ ಕಾರ್ಯ ಸಂದರ್ಭ ಬರಬೇಕೆಂಬಾಗ ನಾವೆಲ್ಲ ಕಾಯ್ತಾ ಇದ್ದದ್ದು.
ಹಾ
ನಾವು ನಂಬಿದಂತಹ ದೇವರು ಇಂದಿಗೆ ಆಗುವಾಗ ಅದನ್ನೆಲ್ಲ ಒದಗಿಸಿಕೊಟ್ಟಿದ್ದಾರೆ. ಮದುವೆಯ ಸಂಭ್ರಮ ಪಾಲ್ಗೊಳ್ಳುವುದಕ್ಕೆ ಬೇಕಾಗಿ ಗುರು ಹಿರಿಯರು, ನೆಂಟರಿಷ್ಟರು, ಬಂಧು ಬಾಂಧವರು ಎಲ್ಲರೂ ಬಂದು ಸೇರಿದ್ದಾರೆ. ಇಂಥವರ ಸಮ್ಮುಖದಲ್ಲಿ ಕೈ ಮುಗಿದು ನಾವು ಆಶೀರ್ವಾದ ಪಡೆದದ್ದೇ ಹೌದು ಅಂತಾದ್ರೆ ಭವಿಷ್ಯತ್ತಿಗೆ ನಮಗೆ ಒಳ್ಳೆಯದು.
ಹಾ
ಸೇರಿದಂತಹ
ಸೇರಿದಂತ
ಹುಡುಗಿ ಯಾರು?
ಮದುವೆ ನಿನಗ ನಿನಗೆ ಜನ್ಮದಲ್ಲಿ ಮದುವೆ ಆಗಲಿಲ್ಲ, ಮಧ್ಯಕ್ಕೆ ಬಾಯಿ ಹೌದು. ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಗೆಳೆಯಲಿಕ್ಕಿಲ್ಲ ಹಾಗೆ ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ಮದುವೆ ಆಗಿದ್ದೇನೆ.
ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ಮದುವೆಯಾಗಿದ್ದೇನೆ.
ಗಂಡನ ಮನೆಗೆ ಹೊರಟಂತಹ ಈ ಸುಸಂದರ್ಭದಲ್ಲಿ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ ಎಡರು ತೊಡರುಗಳು ಬಾರದ ಹಾಗೆ
ಗಂಡನ ಮನೆಗೆ ಹೊರಟಂತಹ ಈ ಸುಸಂದರ್ಭದಲ್ಲಿ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ ಎಡರು ತೊಡರುಗಳು ಬಾರದ ಹಾಗೆ ನೀವೆಲ್ಲರೂ ಕೈ ಎತ್ತಿ
ನೀವೆಲ್ಲರೂ ಕೈ ಎತ್ತಿ ಆಶೀರ್ವಾದ ಮಾಡಬೇಕೆಂಬ ಕೇಳಿ
ಆಶೀರ್ವದಿಸಬೇಕಾಗಿ ವಿನಮ್ರ ವಿನಂತಿ.
ಸಂತೋಷ. ಯಾರು ಬಾವಿಗೆ ಬಿದ್ದದ್ದು ಯಾರು ಇಲ್ಲಿ?
ನಿಮ್ಮ ಹೆಂಡತಿ.
ನಾವು ಮೊದಲೇ ಹೇಳಿದ್ದೆ. ಓ ಬಿದ್ದಮ್ಮ, ಏನಮ್ಮ ಇದು? ತಾಯಿ ಮಗಳು ಇಬ್ಬರೂ ಕಣ್ಣೀರು ಹಾಕುತ್ತಾ ಇದ್ರೆ ಏ ಏನ್ ಕಳುವೆ ಏನ್?
ಮತ್ತೇನು ಸ್ವಾಮಿ, ನನ್ನ ಮಗಳನ್ನು ನಾನು ಎಷ್ಟು ಪ್ರೀತಿಯಿಂದ ಸಾಕಿದ್ದೇನೆ.
ಆ ಹೌದು.
ಪಾಪ ಬಾಯಿಗೆ ಬೆರಳು ಹಾಕಿದೆ, ಗೊತ್ತೇ ಇಲ್ಲ ಸ್ವಾಮಿ ಏನು ಮಾಡ್ಬೇಕಂತ. ನೋಡಿ ಒಳಗೋಗು.
ಅಯ್ಯೋ ಹೊಡಿಬೇಡಿಪ್ಪ, ಅದು ಮುದ್ದು ಮುದ್ದಾಗಿ ಸಾಕಿದ್ರು. ಅದು ಯಾವಾಗಲೂ ಹಾಗೆ ಅಮ್ಮ, ಎಷ್ಟು ವರ್ಷ ಸಾಕಿ ಇನ್ನೊಂದು ಮತ್ತೊಂದು ಮನೆಗೆ ಹೋಗಿ ಕಳಿಸುವಂತ ಸಂದರ್ಭದಲ್ಲಿ ಕಣ್ಣೀರು ಬರುವಂಥದ್ದು ಸಂತೋಷದ ಕಣ್ಣೀರು. ನಾನು ಜನ್ಮ ಕೊಟ್ಟದಕ್ಕೆ ಸಾರ್ಥಕ ಆಯಿತು, ಎಲ್ಲ ಸರಿಯಾಗಿದ್ದಮ್ಮ. ಓ ರಾಯರೇ, ಮುಂದೆ ಬನ್ನಿ ಅಂತೆ.
ಹಾ.
ಆ, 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 ನಿಮ್ಮ ಮೇಲೆ ಅಭಿಮಾನ ನೋಡಿ.
ನಮ್ಮವರೇ ನಮ್ಮವರೇ.
ಒಂದು ಕೈ ಮುಗಿ ನಾಲ್ಕು ಮಾತು ಹೇಳಿ ಅಂತೆ.
ಲೋಕ ಸಮಸ್ತ ಸುಖಿನೋ ಭವಂತು.
ಅದೇ ನೋಭವಂತ ಇರಲಿ, ಹಾ ನಿಮ್ಮ ನೋಭವಂತ ಇರಲಿ, ಅದು ಅಲ್ಲಿಗೆ, ಅದು ಇಲ್ಲಿಗೆ ಬೇರೆ ಆಗ್ಬೇಕು.
ಯಾರಿಗೆ ಸುಖ ಉಂಟು?
ಮದುವೆ ಮಾಡಿ ಹಾಗಲ್ಲ, ನಾನು ಹೇಳಿ ಕೊಡ್ತೇನೆ ಆಯ್ತಾ?
ಮತ್ತೆ ನೀವು ಹೇಳಿದಲ್ಲ ನಾಲ್ಕು ಮಾತು ಹೇಳುವುದಕ್ಕೆ, ನಾವು ಮಾತಾಡುವುದು ಹಾಗೆ.
ಹೌದಲ್ಲ?
ಹ.
ಹಾ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಎಂತದಮ್ಮ ಈ ಇಲಿ ಜ್ವರ ಬಂದು ಮಲಗಿದವರಾಗಿ ಹೇಗೆ?
ಏನಾಯ್ತು ಸ್ವಾಮಿ?
ಸ್ವಲ್ಪ ಗಟ್ಟಿ ಮಾತಾಡಿ, ಬೊಬ್ಬೆ ಆಗ್ತಾರೆ ಮದುಮಗನಿಗೆ ಸ್ವರ ಇಲ್ಲೋ ಕೇಳುವುದಿಲ್ಲ ಅಂತ.
ಬೇಕಾದಷ್ಟು ತಿಂದಿದ್ದೇನೆ ಗೊತ್ತಾಗುತ್ತೆ.
ನಮ್ಮ ತಲೆ ತಿನ್ನುವುದು. ನಮಸ್ಕಾರ.
ನಮಸ್ಕಾರ. ಹೌದ್ರಾ
ಪುರೋಹಿತ್ರೆ,
ಪ್ರೇತವೇ?
ಉಚ್ಚಾಟನೆ ಆಗುದಿಲ್ಲ ಈಗ. ಎಂಥದ್ದು ಸ್ವರ ಮಾರ್ರೆ, ಯಾವ ಸುದ್ದಿಯಲ್ಲೂ ಇಲ್ಲ. ಏನು ಮೂರನೇ ಸಲ ಇನ್ನೇನಾಗಲಿಕ್ಕಿಲ್ಲ.
ಹಾ.
ಕೆಳ ಕೆಳ ಸ್ಥಾಯಿಯಲ್ಲಿ ಆಯ್ತಾ?
ಹಾ.
ಹಾ, ನಮಸ್ಕಾರ.
ನಮಸ್ಕಾರ.
ಸೇರಿದಂತ ಹಿರಿಯರೇ, ನಿಮ್ಮ ಸಮ್ಮುಖದಲ್ಲಿ ಇವತ್ತು ಶೋಣಿತಾಪುರದಿಂದ ಒಬ್ಬಳಾಕೆ ಹೆಣ್ಣಿಗೆ ಕೈ ಕೊಟ್ಟಿದ್ದೇನೆ.
ಸೇರಿದಂತಹ ಹಿರಿಯರೇ, ನಿಮ್ಮ ಸಮ್ಮುಖದಲ್ಲಿ ಇವತ್ತು ಶೋಣಿತಾಪುರದಿಂದ ನಾವಂತ ಕೆಲಸ ಮಾಡಲಿಲ್ಲ, ಕರಗ್ರಹಣ ಮಾಡಿದ್ದೇನೆ.
ಕರ ಕರ ಕರಗ್ರಹಣ. ಮದುವೆ ಆಗಿದ್ದೇನೆ.
ಮದುವೆಯಾಗಿದ್ದೇನೆ.
ನನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ತೇನೆ.
ನನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ತೇನೆ.
ಇನ್ನು ಮುಂದೆ ನಮ್ಮ ಜೀವನ ಸುಗಮದಲ್ಲೇ ಹೋಗುವ ಹಾಗೆ,
ಇನ್ನು ಮುಂದೆ ನಮ್ಮ ಜೀವನ
ಪುರೋಹಿತ್ರೆ, ದುರ್ಗಮ್ಮ ಆಗುದಿಲ್ವಾ?
ಸುಖಕರವಾಗಿ ಹೋಗುವ ಹಾಗೆ ಎಲ್ಲರೂ ಆಶೀರ್ವಾದ ಮಾಡಬೇಕು.
ಸುಖಕರವಾಗಿ ಹೋಗುವ ಹಾಗೆ ಎಲ್ಲರೂ ಆಶೀರ್ವಾದ.
ಹಾ, ಆಶೀರ್ವಾದ ಸಂತೋಷ ಮಾಡ್ತಾ ಇದ್ದಾರೆ. ಇನ್ನು ನೀವು ಓ ಹೌದು,
ಪುರೋಹಿತರ, ಮೊದಲು ತಾಯಿ ಆಶೀರ್ವಾದ, ಆಮೇಲೆ ಪುರೋಹಿತರ.
ನಿಮ್ಮ ಸಂತಾನ ಒಳ್ಳೆದಾಗಲಿ ಅಂತ ನೀವು ಮುಂದುವರಿಸಿ. ಓಕೆ.
ಇತಲಾಲಿರವಿ ವೃತ್ರನಿಯದು.